Hi friends, welcome to Gaman Loka. ಮನುಷ್ಯನನ್ನ ನಿಧಾನವಾಗಿ ಬಡತನಕ್ಕೆ ದೂಡ್ತಾವೆ ಅವನ ಈ ಹನ್ನೆರಡು ಅಭ್ಯಾಸಗಳು. ಮನುಷ್ಯನ ಕೆಲವು ಅಭ್ಯಾಸಗಳು ಅವನ ಜೀವನದಲ್ಲಿ ಸಮಸ್ಯೆಗಳ ಮಹಾಪೂರವನ್ನೇ ಹರಿಸಿಬಿಡುತ್ತೆ ಮತ್ತು ಆತನನ್ನ ಕುಬೇರನಿಂದ ಕುಚೇಲನನ್ನಾಗಿ ಮಾಡಿಬಿಡುತ್ತೆ, ಅಂದರೆ ಬಡತನಕ್ಕೆ ದೂಡಿಬಿಡುತ್ತೆ. ಹಾಗಾಗಿ ಇಂತಹ ಅಭ್ಯಾಸಗಳಿಂದ ಬೇಗ ಹೊರಬರೋದ್ರಲ್ಲಿ ಜಾಣತನವಿರುತ್ತದೆ. ನೀವು ಕೂಡ ನಿಮ್ಮ ಸಮಸ್ಯೆಗಳಿಂದ ಹೊರಬರಲು ಒದ್ದಾಡ್ತಾ ಇದ್ರೆ ಮತ್ತು ದೇವರ ಕೃಪೆ ನಿಮ್ಮ ಮೇಲೆ ಸದಾ ಇರಬೇಕೆನ್ನುವ ಇಚ್ಛೆ ಇದ್ರೆ ಈಗಲೇ ಈ ಕ್ಷಣದಿಂದಲೇ ನಿಮ್ಮ ಕೆಲವು ಕೆಟ್ಟ ಅಭ್ಯಾಸಗಳನ್ನು ಬಿಟ್ಟು ಬಿಡೋದು ತುಂಬ ಅಗತ್ಯವಾಗಿರುತ್ತದೆ. ಮನುಷ್ಯನ ಕೆಟ್ಟ ಅಭ್ಯಾಸಗಳು ಅವನನ್ನು ಕುಬೇರನಿಂದ ಕುಚೇಲನನ್ನಾಗಿ, ಧನಿಕನಿಂದ ದಾರಿದ್ರ್ಯನನ್ನಾಗಿ ಮಾಡುತ್ತದೆ. ಕೆಲವೊಮ್ಮೆ ಮನುಷ್ಯನ ಕೆಟ್ಟ ಅಥವಾ ಉತ್ತಮ ಅಭ್ಯಾಸಗಳು ಅವನ ಜಾತಕದಲ್ಲಿನ ಗ್ರಹಗತಿಗಳ ಸ್ಥಾನವನ್ನೇ ಬದಲಾಯಿಸಿಬಿಡುತ್ತದೆ. ಉತ್ತಮ ಅಭ್ಯಾಸಗಳು ಗ್ರಹಗತಿಗಳ ಸ್ಥಿತಿಯನ್ನ ಬಲಶಾಲಿಯನ್ನಾಗಿ ಮಾಡಿದರೆ ಮನುಷ್ಯನ ಕೆಟ್ಟ ಅಭ್ಯಾಸಗಳು ಗ್ರಹಗತಿಗಳ ಸ್ಥಿತಿಯನ್ನ ಬಲಹೀನನ್ನಾಗಿ ಮಾಡ್ತವೆ. ಹಾಗಾಗಿ ಎಂದಿಗೂ ಕೂಡ ನಿಮ್ಮ ಆರ್ಥಿಕ ಸ್ಥಿತಿಯನ್ನ ಸುಧಾರಿಸಿಕೊಳ್ಳಲು ಧನಲಕ್ಷ್ಮಿಯ ಕೃಪೆಯನ್ನು ಹೊಂದುವುದು ತುಂಬ ಅಗತ್ಯವಾಗುತ್ತದೆ ಮತ್ತು ಅದಕ್ಕಾಗಿ ನಿಮ್ಮ ಕೆಲವು ಕೆಟ್ಟ ಅಭ್ಯಾಸಗಳನ್ನು ಬಿಡೋದು ಕೂಡ ಅಷ್ಟೇ ಪ್ರಮುಖವಾಗುತ್ತದೆ. ಕೆಲವು ಕೆಟ್ಟ ಅಭ್ಯಾಸಗಳು ಹೇಗಿರ್ತವೆ ಅಂದರೆ ಎಷ್ಟೇ ಕಷ್ಟಪಟ್ಟರೂ ಎಷ್ಟೇ ಪ್ರಯತ್ನ ಪಟ್ಟರೂ ಯಶಸ್ಸು ಸಿಗೋದೇ ಇಲ್ಲ, ನೀವು ಅಂದುಕೊಂಡಿದ್ದು ಆಗೋದೇ ಇಲ್ಲ ಮತ್ತು ಹಣದ ಸಮಸ್ಯೆ ಎಂದಿಗೂ ಕೂಡ ಕಾಡುತ್ತಲೇ ಇರುತ್ತದೆ. ಹಾಗಾಗಿ ಇಂತಹ ಪರಿಸ್ಥಿತಿಯಲ್ಲಿ ನಿಮ್ಮ ಅಸಡ್ಡೆಯಿಂದ ನಿಮಗೆ ಅತಿ ಕಷ್ಟದ ಪರಿಸ್ಥಿತಿ ಎದುರಿಸಬೇಕಾಗುತ್ತದೆ. ಹಾಗಾಗಿ ಸ್ನೇಹಿತರೆ, ಬನ್ನಿ ತಿಳಿದುಕೊಳ್ಳೋಣ. ಹಾಗೆ ಫ್ರೆಂಡ್ಸ್, ಯಾರೆಲ್ಲ ಇನ್ನು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ. ಮನುಷ್ಯನ ಕೆಲವು ಕೆಟ್ಟ ಅಭ್ಯಾಸಗಳ ಬಗ್ಗೆ ಮತ್ತು ಅವುಗಳಿಂದ ಹೊರಬರೋದು ಹೇಗೆ ಅನ್ನೋದ್ರ ಬಗ್ಗೆ ತಿಳಿಯೋಣ. ಒಂದು, ಅಸ್ವಚ್ಛತೆ ಅಂದರೆ ಹೊಲಸು ಅಥವಾ ಕೊಳಕು. ಮನುಷ್ಯ ತನ್ನ ಸುತ್ತಮುತ್ತಲಿನ ಪರಿಸರವನ್ನು ಸ್ವಚ್ಛವಾಗಿ ಇಟ್ಕೊಳ್ಬೇಕು. ಯಾಕೆಂದರೆ ಅಶುದ್ಧತೆಯಿಂದ ನಕಾರಾತ್ಮಕತೆ ಹೆಚ್ಚುತ್ತದೆ ಮತ್ತು ಅಂತಹ ಸ್ಥಳಗಳಲ್ಲಿ ದೇವರ ಬದಲಾಗಿ ಕೆಟ್ಟ ಶಕ್ತಿಯ ವಾಸವಾಗುತ್ತದೆ. ಕೆಟ್ಟ ಶಕ್ತಿಯು ವಾಸವಿರುವಲ್ಲಿ ದೇವರ ಕೃಪೆ ಎಂದಿಗೂ ಕೂಡ ಸಾಧ್ಯವಾಗೋದಿಲ್ಲ. ಹಾಗಾಗಿ ನಿಯಮಿತವಾಗಿ ನಿಮ್ಮ ಸುತ್ತಮುತ್ತ ಸ್ವಚ್ಛತೆಯನ್ನು ಕಾಪಾಡೋದ್ರಿಂದ ಜೀವನದಲ್ಲಿ ಸುಖ ಸಮೃದ್ಧಿ ನೆಲೆಸುತ್ತದೆ. ಎರಡು, ಉಗುರನ್ನ ಕಚ್ಚೋದು. ನಿಮಗೂ ಕೂಡ ಉಗುರು ಕಚ್ಚುವ ಅಭ್ಯಾಸವಿದ್ದರೆ ತಕ್ಷಣವೇ ಈ ಅಭ್ಯಾಸವನ್ನು ಬದಲಾಯಿಸಿಬಿಡಿ. ಯಾಕಂದರೆ ಉಗುರನ್ನ ಕಚ್ಚೋದ್ರಿಂದ ನಿಮ್ಮ ಜಾತಕದಲ್ಲಿ ಸೂರ್ಯನ ಸ್ಥಾನವು ಬಲಹೀನವಾಗುತ್ತದೆ. ಇದರಿಂದ ನಿಮ್ಮ ವ್ಯಕ್ತಿತ್ವ, ವರ್ಚಸ್ಸು, ಆರೋಗ್ಯ ಮತ್ತು ಮಾಡ್ತಿರುವ ಕೆಲಸ ಕಾರ್ಯಗಳ ಮೇಲೆ ಕೆಟ್ಟ ಪರಿಣಾಮ ಬೀರುತ್ತದೆ. ಮೂರನೆಯದು, ಕುಳಿತಾಗ ಕಾಲುಗಳನ್ನು ಅಲ್ಲಾಡಿಸೋದು. ನಿಮಗೆ ಕುಳಿತಲ್ಲಿ ಕಾಲನ್ನು ಅಲ್ಲಾಡಿಸುವ ಅಭ್ಯಾಸವಿದ್ದರೆ ಈ ಕ್ಷಣದಿಂದಲೇ ಆ ಅಭ್ಯಾಸವನ್ನು ಬಿಟ್ಟು ಬಿಡಿ. ಯಾಕೆಂದರೆ ಕಾಲನ್ನು ಅಲ್ಲಾಡಿಸ್ತಾ ಇದ್ರೆ ಅದರರ್ಥ ನಿಮ್ಮ ಧ್ಯಾನ ಇನ್ನೆಲ್ಲೋ ಇದೆ ಅಥವಾ ನಿಮ್ಮ ತಲೆಯಲ್ಲಿ ಯಾವುದೋ ಒಂದು ವಿಷಯ ಗಿರಕಿ ಹೊಡೆಯುತ್ತಿದೆ ಎಂದು. ಅಂಥವರ ಜಾತಕದಲ್ಲಿ ಚಂದ್ರನು ಬಲಹೀನನಾಗಿರ್ತಾನೆ. ಹಾಗಾಗಿ ಕಾಲಲ್ಲಾಡಿಸುವ ಅಭ್ಯಾಸ ನಿಮಗೆ ಅಶುಭವನ್ನ ತರುತ್ತದೆ. ನಾಲ್ಕು, ಪಶು ಪಕ್ಷಿಗಳಿಗೆ ಆಹಾರವನ್ನ ನೀಡದೇ ಇರೋದು. ನಿಮಗೆ ಪಶು ಪಕ್ಷಿಗಳಿಗೆ ಆಹಾರವನ್ನ ನೀಡುವ ಅಭ್ಯಾಸವಿಲ್ಲದಿದ್ರೆ ಹಿಂದೆ ಆ ಅಭ್ಯಾಸವನ್ನ ಶುರು ಮಾಡ್ಕೊಳ್ಳಿ. ಯಾಕಂದ್ರೆ ಪಶು ಪಕ್ಷಿಗಳಿಗೆ ಆಹಾರವನ್ನ ನೀಡೋದ್ರಿಂದ ನಿಮ್ಮ ಜಾತಕದಲ್ಲಿನ ಅಶುಭ ಗ್ರಹಗಳು ಶುಭ ಫಲವನ್ನ ನೀಡ್ತವೆ ಮತ್ತು ಬುಧ ಗ್ರಹ ಬಲಶಾಲಿಯಾಗ್ತಾನೆ. ಹಾಗೆ ಭವಿಷ್ಯದಲ್ಲಿನ ಅಡೆತಡೆಗಳು ದೂರವಾಗ್ತವೆ. ಐದು, ಹಳೆಯ ಮತ್ತು ಹರಿದ ಬಟ್ಟೆಗಳನ್ನ ಬಳಸೋದು. ಹಳೆಯ ಮತ್ತು ಹರಿದ ಬಟ್ಟೆಗಳನ್ನ ಬಳಸೋದು ವಾಸ್ತುಶಾಸ್ತ್ರದ ಪ್ರಕಾರವಷ್ಟೇ ಅಲ್ಲದೆ ಆರೋಗ್ಯದ ದೃಷ್ಟಿಯಿಂದಲೂ ನಕಾರಾತ್ಮಕ ಪ್ರಭಾವವನ್ನು ಬೀರುತ್ತೆ. ಹರಿದ ಮತ್ತು ಹಳೆಯ ಬಟ್ಟೆಗಳು ವಾಸ್ತು ದೋಷಕ್ಕೆ ಅವಕಾಶವನ್ನ ಕೊಡ್ತವೆ ಅಥವಾ ಆರ್ಥಿಕ ಸಮಸ್ಯೆಗಳಿಗೆ ಆಮಂತ್ರಣವನ್ನ ನೀಡುತ್ತೆ. ಆರು, ಹರಿದ ಒಳ ಉಡುಪುಗಳನ್ನ ಬಳಸೋದು. ವಾಸ್ತುಶಾಸ್ತ್ರದ ಪ್ರಕಾರ ಹರಿದ ಬಟ್ಟೆಗಳನ್ನ ಯಾರು ಕೂಡ ಬಳಸಬಾರದು. ಇದು ದರಿದ್ರತೆಗೆ ಅಂದ್ರೆ ಅಲಕ್ಷ್ಮಿಗೆ ಆಮಂತ್ರಣವನ್ನ ಕೊಟ್ಟಂತೆ. ಅಷ್ಟೇ ಅಲ್ಲದೆ ಹರಿದ ಬಟ್ಟೆಗಳನ್ನ ಬಳಸೋದ್ರಿಂದ ಆತ್ಮಗೌರವ ಕಡಿಮೆಯಾಗುತ್ತದೆ ಮತ್ತು ಆತ್ಮವಿಶ್ವಾಸದ ಕೊರತೆ ಉಂಟಾಗುತ್ತದೆ. ಇದರಿಂದಾಗಿ ಆಗಬೇಕಾದ ಕೆಲಸಗಳು ಕೂಡ ಬಿಗಡಾಯಿಸುತ್ತವೆ. ಹಳೆಯ ಕೊಳಕು ಬಟ್ಟೆಗಳನ್ನು ತೊಡೋದು ಅಶುಭವೆಂದು ಹಿಂದೂ ಧರ್ಮದ ಪ್ರಕಾರ ಹೇಳಲಾಗಿದ್ದು, ಇದು ಸಾಮಾಜಿಕ ಜೀವನದ ಮೇಲೆ ಪರಿಣಾಮ ಬೀರೋದಷ್ಟೇ ಅಲ್ಲದೆ ಆರ್ಥಿಕವಾಗಿ ಕೂಡ ಲಕ್ಷ್ಮೀ ದೇವಿಯ ಕೃಪೆಯಿಂದ ಅವರು ವಂಚಿತರಾಗ್ತಾರೆ. ಏಳು, ಊಟದ ತಟ್ಟೆಯಲ್ಲಿ ಕೈ ತೊಳೆಯೋದು. ಊಟವಾದ ನಂತರ ಅದೇ ತಟ್ಟೆಯಲ್ಲಿ ಕೈ ತೊಳೆಯೋದ್ರಿಂದ ಲಕ್ಷ್ಮೀದೇವಿ ಮತ್ತು ತಾಯಿ ಅನ್ನಪೂರ್ಣ ದೇವಿಯ ಅವಕೃಪೆಗೆ ಪಾತ್ರರಾಗ್ತೇವೆ. ಹಿಂದೂ ಧಾರ್ಮಿಕತೆಯ ಪ್ರಕಾರ ನಾವು ತಿನ್ನುವ ಅನ್ನವು ಸಾಕ್ಷಾತ್ ಅನ್ನಪೂರ್ಣ ದೇವಿಯ ಸ್ವರೂಪವಾಗಿರುತ್ತದೆ. ಹಾಗಾಗಿ ಅನ್ನವನ್ನ ತಿಂದು ಅದೇ ತಟ್ಟೆಯಲ್ಲಿ ಕೈ ತೊಳೆಯೋದು ತಾಯಿ ಅನ್ನಪೂರ್ಣೆಗೆ ಅಪಮಾನ ಮಾಡಿದಂತೆ. ವಾಸ್ತುಶಾಸ್ತ್ರದ ಪ್ರಕಾರ ಈ ಅಭ್ಯಾಸ ನಿಧಾನವಾಗಿ ದಾರಿದ್ರತೆಗೆ ಕಾರಣವಾಗುತ್ತದೆ. ಎಂಟು, ರಾತ್ರಿ ಇಡೀ ಸಿಂಕ್ನಲ್ಲಿ ಎಂಜಲು ಪಾತ್ರೆಯನ್ನ ಹಾಕಿ ಇಡೋದು. ಹಿಂದೂ ಧರ್ಮದ ಪ್ರಕಾರ ಎಂಜಲು ಪಾತ್ರೆಯನ್ನ ತೊಳೆಯದೆ ರಾಶಿ ಹಾಕಿ ಇಡೋದ್ರಿಂದ ಆ ಮನೆಯಲ್ಲಿ ಧನ ಸಂಪತ್ತಿನ ಕೊರತೆ ಉಂಟಾಗುತ್ತದೆ. ವಾಸ್ತುಶಾಸ್ತ್ರದ ಪ್ರಕಾರ ಪಾತ್ರೆಗಳು ಲಕ್ಷ್ಮೀ ದೇವಿಯ ಪ್ರತೀಕವಾಗಿವೆ. ಹಾಗಾಗಿ ಪಾತ್ರೆಗಳನ್ನ ಗಲೀಜಾಗಿ ಇಡೋದ್ರಿಂದ ಲಕ್ಷ್ಮೀ ದೇವಿಯ ಅವಕೃಪೆಗೆ ಪಾತ್ರರಾಗ್ತೇವೆ ಮತ್ತು ಆರ್ಥಿಕವಾಗಿ ತುಂಬಾ ತೊಂದರೆಗೆ ಈಡಾಗ್ತೇವೆ. ಒಂಬತ್ತು, ಊಟವನ್ನ ಮಧ್ಯದಲ್ಲೇ ಬಿಟ್ಟು ಹೇಳೋದು. ಈಗಿನ ಕಾಲದಲ್ಲಿ ಎಲ್ಲರೂ ಕೂಡ ಮೊಬೈಲ್ನಲ್ಲೇ ಮಾತನಾಡ್ತಾ ಪದೇ ಪದೇ ಊಟದ ತಟ್ಟೆಯಲ್ಲೇ ಊಟವನ್ನು ಬಿಟ್ಟು ಹೇಳ್ತಾರೆ. ಧಾರ್ಮಿಕತೆಯ ದೃಷ್ಟಿಯಿಂದ ಇದು ತುಂಬ ತಪ್ಪು ಮತ್ತು ಅನ್ನದ ಅಪಮಾನ ಮಾಡಿದಂತೆ. ಊಟವನ್ನು ಮಧ್ಯದಲ್ಲೇ ಬಿಟ್ಟು ಏಳುವವರು ಲಕ್ಷ್ಮೀ ದೇವಿಯ ಅಪಕೃಪೆಗೆ ಪಾತ್ರರಾಗ್ತಾರೆ. ಹತ್ತು, ಮನೆಯ ಮುಖ್ಯ ದ್ವಾರದ ಎದುರಿಗೆ ಚಪ್ಪಲಿಯನ್ನು ಬಿಡೋದು. ಮನೆಯ ಮುಖ್ಯ ದ್ವಾರದ ಎದುರಿಗೆ ಚಪ್ಪಲಿಯನ್ನು ಬಿಡೋದು ಗಂಭೀರವಾದ ವಾಸ್ತುದೋಷವಾಗುತ್ತದೆ. ಚಪ್ಪಲಿಗಳು ಹೊರಗಿನ ನಕಾರಾತ್ಮಕ ಶಕ್ತಿಯನ್ನು ಮನೆಯ ಒಳಗೆ ತರುವಂತಹ ಕೆಲಸ ಮಾಡ್ತವೆ ಮತ್ತು ಇದರಿಂದ ಮನೆಯ ವಾತಾವರಣ ದೂಷಿತವಾಗುತ್ತದೆ. ಆಗಮಿಸುವ ದಾರಿಯಲ್ಲಿ ಚಪ್ಪಲಿಗಳು ಇದ್ದರೆ ಅಂತಹ ಮನೆಗೆ ಲಕ್ಷ್ಮೀದೇವಿ ಪ್ರವೇಶ ಆಗೋದಿಲ್ಲ. ಹನ್ನೊಂದು, ತಪ್ಪು ಜಾಗದಲ್ಲಿ ಪೊರಕೆಯನ್ನ ಇಡೋದು. ಹಿಂದೂ ಧರ್ಮದಲ್ಲಿ ಪೊರಕೆಯನ್ನ ಲಕ್ಷ್ಮೀದೇವಿಯ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ವಾಸ್ತುಶಾಸ್ತ್ರದ ಪ್ರಕಾರ ಪೊರಕೆಯನ್ನ ಸರಿಯಾದ ದಿಕ್ಕಿನಲ್ಲಿ ಇಡೋದು ಮನೆಯ ಸಮೃದ್ಧಿಯನ್ನ, ಶಾಂತಿಯನ್ನ ತರುತ್ತದೆ. ಅದನ್ನ ಕೋಣೆಯ ಒಂದು ಮೂಲೆಯಲ್ಲಿ ಯಾರಿಗೂ ಕಾಣದಂತೆ ಇಡಬೇಕು ಮತ್ತು ಪೊರಕೆಯನ್ನ ತಲೆ ಕೆಳಗಾಗಿ ಇಡಬಾರದು. ಹಾಗೆ ಪೊರಕೆಗೆ ಕಾಲನ್ನ ತಾಗಿಸಬಾರದು. ಯಾಕಂದ್ರೆ ಪೊರಕೆಯು ಲಕ್ಷ್ಮೀ ದೇವಿಯ ಸಂಕೇತವಾಗಿರೋದ್ರಿಂದ ಪೊರಕೆಗೆ ಕಾಲು ತಾಗಿಸೋದು ಲಕ್ಷ್ಮೀ ದೇವಿಗೆ ಅವಮಾನಿಸಿದಂತೆ. ಇನ್ನು ಕೊನೆಯದಾಗಿ ಹನ್ನೆರಡು, ಬಾತ್ರೂಮ್ನಲ್ಲಿ ಖಾಲಿ ಬಕೆಟನ್ನು ಇಡೋದು. ತುಂಬ ಜನರಿಗೆ ಈ ಕೆಟ್ಟ ಅಭ್ಯಾಸವಿರುತ್ತದೆ. ಸ್ನಾನ ಮಾಡಿದ ನಂತರ ಬಕೆಟನ್ನು ಖಾಲಿಯಾಗಿ ಬಿಟ್ಟು ಬರೋದು. ಆದರೆ ವಾಸ್ತುಶಾಸ್ತ್ರದ ಪ್ರಕಾರ ಬಾತ್ರೂಮ್ನಲ್ಲಿ ಬಕೆಟನ್ನು ಎಂದಿಗೂ ಕೂಡ ತುಂಬಿಸಿ ಇಡಬೇಕು. ಹೀಗೆ ಮಾಡೋದ್ರಿಂದ ನಕಾರಾತ್ಮಕ ಶಕ್ತಿ ದೂರವಾಗುತ್ತದೆ. ಹೀಗೆ ಕೆಲವು ಅಭ್ಯಾಸಗಳನ್ನು ಬದಲಾಯಿಸಿಕೊಂಡು ನಮ್ಮ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿಯನ್ನು ಕಾಣಬಹುದು. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ದಯಮಾಡಿ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಫ್ರೆಂಡ್ಸ್, ಯಾರೆಲ್ಲ ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ.